ನಾನು ಇಂದು ಒಂದು ಕವನವನ್ನು ವಾಚಿಸಲಿದ್ದೇನೆ. ಕವನದ ಶೀರ್ಷಿಕೆ ಎಷ್ಟು ಕಳೆದರೂ ಮತ್ತೆ ಕೂಡುವುದು. ಕವನದ ಶೀರ್ಷಿಕೆ ಎಷ್ಟು ಕಳೆದರೂ ಮತ್ತೆ ಕೂಡುವುದು. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಸಾಗರಕ್ಕೆ ಹನಿ ನೀರ ಸೇರಿಸಿ ಜಲವು ಹೆಚ್ಚಾಗಿ ಕಾಣದು. ಸಾಗರಕ್ಕೆ ಹನಿ ನೀರ ಸೇರಿಸಿ ಜಲವು ಹೆಚ್ಚಾಗಿ ಕಾಣದು. ಹನಿ ನೀರ ತೆಗೆಯೇ ಜಲರಾಶಿ ಕಡಿಮೆಯಾಗಿ ತೋರದು. ಹನಿ ನೀರ ತೆಗೆಯೇ ಜಲರಾಶಿ ಕಡಿಮೆಯಾಗಿ ತೋರದು. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಅನಂತ ಆಕಾಶದಲ್ಲಿ ಇದೆಯಾ ನಕ್ಷತ್ರಗಳಿಗೆ ಲೆಕ್ಕ. ಅನಂತ ಆಕಾಶದಲ್ಲಿ ಇದೆಯಾ ನಕ್ಷತ್ರಗಳಿಗೆ ಲೆಕ್ಕ. ಅಗಣಿತ ವೃಕ್ಷ ಪ್ರಾಣಿ ಕ್ರಿಮಿ ಕೀಟಗಳಿಗೆ ಎಲ್ಲಿಯ ಲೆಕ್ಕ. ಅಗಣಿತ ವೃಕ್ಷ ಪ್ರಾಣಿ ಕ್ರಿಮಿ ಕೀಟಗಳಿಗೆ ಎಲ್ಲಿಯ ಲೆಕ್ಕ. ಅಗಣಿತ ವೃಕ್ಷ ಪ್ರಾಣಿ ಕ್ರಿಮ ಕ್ರಿಮಿ ಕೀಟಗಳಿಗೆ ಎಲ್ಲಿಯ ಲೆಕ್ಕ. ಹುಟ್ಟುತಿಹರೆಷ್ಟು ಸಾಯುವರೆಷ್ಟು ಇಲ್ಲವಲ್ಲ ಲೆಕ್ಕ. ಹುಟ್ಟುತಿಹರೆಷ್ಟು ಸಾಯುವರೆಷ್ಟು ಇಲ್ಲವಲ್ಲ ಲೆಕ್ಕ. ಕಳೆಯಬೇಕೋ ಕೂಡಬೇಕೋ ಅರಿಯದ ಲೆಕ್ಕ. ಕಳೆಯಬೇಕೋ ಕೂಡಬೇಕೋ ಅರಿಯದ ಲೆಕ್ಕ. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ನೀ ಬರೆದಷ್ಟು ತೀರದು ಸೃಷ್ಟಿಯ ಮಹಿಮೆಯು. ನೀ ಬರೆದಷ್ಟು ತೀರದು ಸೃಷ್ಟಿಯ ಮಹಿಮೆಯು. ಮಳೆ ಬಿಸಿಲು ಚಳಿ ಚಂಡಮಾರುತಕ್ಕೆಲ್ಲಿದೆ ಕೊನೆಯು. ಮಳೆ ಬಿಸಿಲು ಚಳಿ ಚಂಡಮಾರುತಕ್ಕೆಲ್ಲಿದೆ ಕೊನೆಯು. ಮಳೆ ಬಿಸಿಲು ಚಳಿ ಚಂಡಮಾರುತಕ್ಕೆಲ್ಲಿದೆ ಕೊನೆಯು. ಸಾಗರದ ಸಲಿಲವ ನೀನಳೆದು ಹೇಳಬಹುದೇ? ಸಾಗರದ ಸಲಿಲವ ನೀನಳೆದು ಹೇಳಬಹುದೇ? ವಸ್ತುವಿನಲ್ಲಿಹ ಬಿಂದುಗಳ ನೀ ಲೆಕ್ಕ ಹಾಕಬಹುದೇ? ವಸ್ತುವಿನಲ್ಲಿಹ ಬಿಂದುಗಳ ನೀ ಲೆಕ್ಕ ಹಾಕಬಹುದೇ? ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಜಗದಲ್ಲಿ ಕೂಡುವ ಕಳೆಯುವ ಆಟವದು ನಿರಂತರ. ಜಗದಲ್ಲಿ ಕೂಡುವ ಕಳೆಯುವ ಆಟವದು ನಿರಂತರ. ಜಗದಲ್ಲಿ ಕೂಡುವ ಕಳೆಯುವ ಆಟವದು ನಿರಂತರ. ಈಸಬೇಕು ಜಯಿಸಬೇಕು ನೀ ಸಂಸಾರ ನೀಲ ಸಾಗರ. ಈಸಬೇಕು ಜಯಿಸಬೇಕು ನೀ ಸಂಸಾರ ನೀಲ ಸಾಗರ.
ಈಸಬೇಕು ಜಯಿಸಬೇಕು ನೀ ಸಂಸಾರ ನೀಲಸಾಗರ. ಬಂದುದನ್ನು ಎದುರಿಸು ವದನದಲ್ಲಿ ನಗುವ ಸೂಸುತ್ತಲಿ. ಬಂದುದನ್ನು ಎದುರಿಸು ವದನದಲ್ಲಿ ನಗುವ ಸೂಸುತ್ತಲಿ. ನೆಮ್ಮದಿ ಸುಖ ಸಂತೋಷದಿ ಜೀವನದಿ ಹರಿಯುತ್ತಿರಲಿ. ನೆಮ್ಮದಿ ಸುಖ ಸಂತೋಷದಿ ಜೀವನದಿ ಹರಿಯುತ್ತಿರಲಿ. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಜೀವನವೊಂದು ಕಳೆಯೋ ಕೂಡೋ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದ ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದು ಲೆಕ್ಕ. ಕಳೆದರೂ ಕೂಡಿದರೂ ಗೊತ್ತಾಗದು ಲೆಕ್ಕ. ಧನ್ಯವಾದಗಳು.